ಪ್ರಸಕ್ತ ವರ್ಷದ Mailara Lingeshwara Karnika ಹೊರಬಿದ್ದಿದೆ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ, ರೈತರಿಗೆ ಈ ಸಲ ಒಳ್ಳೇದಾಗುತ್ತೆ ಅಂತ Goravaiah Ramappa Karnika ನುಡಿದಿದ್ದಾರೆ. ಆದರೆ ಇದಕ್ಕೆ ದೇವಸ್ಥಾನದ ಧರ್ಮದರ್ಶಿಗಳಾದ ವೆಂಕಪ್ಪಯ್ಯ ಒಡೆಯರ್ ಅವರೇ ಆಕ್ಷೇಪ ಎತ್ತಿದ್ದಾರೆ. ಮೈಲಾರಲಿಂಗನ Karnika ಸತ್ಯವಾಗಲ್ಲ ಅಂತ ದೇವಸ್ಥಾನದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅಪಸ್ವರ ನುಡಿದಿದ್ದಾರೆ. ವಿಜಯನಗರ ಜಿಲ್ಲೆ Hoovina Hadagali ತಾಲೂಕಿನ ಮೈಲಾರದಲ್ಲಿ ಈ ವರ್ಷದ ದೈವವಾಣಿಯನ್ನ ರಾಮಪ್ಪ Goravaiah ನುಡಿದಿದ್ರು. ಮಳೆ ಬೆಳೆಯೆಲ್ಲ ಚೆನ್ನಾಗಾಗುತ್ತೆ, ರೈತರಿಗೆ ಒಳ್ಳೇದಾಗುತ್ತೆ ಅಂತ Karnika ನುಡಿದಿದ್ರು. ಈಗ ಮೈಲಾರ ಲಿಂಗೇಶ್ವರನ Goravaiah Ramappa ವಿರುದ್ಧ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ತಿರುಗಿ ಬಿದ್ದಿದ್ದಾರೆ. ಈ ಮೂಲಕ ಧರ್ಮದರ್ಶಿ ವೆಂಕಪ್ಪಯ್ಯ ಹಾಗೂ Goravaiah Ramappa ನಡುವೆ ಜಟಾಪಟಿ ಮುಂದುವರಿತಾ ಇದೆ. ಜಾತ್ರಾ ಸಂಪ್ರದಾಯದ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಅಂತ Goravaiah Ramappa ವಿರುದ್ಧ Mailara Lingeshwara ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಆರೋಪ ಮಾಡಿದ್ದಾರೆ. ಗುರುಪೀಠದ ಧರ್ಮದ ನಿಯಮಗಳನ್ನ ಪಾಲಿಸದೆ Karnika ನುಡಿ ನುಡಿದಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಇದು ದೈವವಾಣಿಯಲ್ಲ, Goravaiah ರಾಮಪ್ಪನ ವಾಣಿ ಅಂತ ವೆಂಕಪ್ಪಯ್ಯ ಒಡೆಯರ್ ಟೀಕೆ ಮಾಡ್ತಿದ್ದಾರೆ. ಇದನ್ನ ನಂಬೋದು ಬಿಡೋದು ಭಕ್ತರಿಗೆ ಬಿಟ್ಟಿದ್ದು. ಜಿಲ್ಲಾಧಿಕಾರಿ ಹಾಗೂ ಭಕ್ತರು ಇವರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ. ಕ್ರಮ ತೆಗೆದುಕೊಳ್ಳದೆ ಇದ್ರೆ ಪ್ರತಿ ವರ್ಷ ಭಕ್ತರಿಗೆ Karnika ನುಡಿಯ ಬಗ್ಗೆ ಗೊಂದಲ ಉಂಟಾಗುತ್ತೆ. ಹೀಗಾಗಿ ಈ ವರ್ಷದ Karnika ನುಡಿಯ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ದೇಗುಲದ ಪದ್ಧತಿಯನ್ನ ಅನುಸರಿಸಿದ್ರೆ ಮಾತ್ರ ದೈವವಾಣಿ ನುಡಿಯೋದಕ್ಕೆ ಸಾಧ್ಯ. ಯಾರ ಆಣತಿಯಂತೆ Karnika ನುಡಿತಾ ಇದ್ದಾರೋ ಗೊತ್ತಿಲ್ಲ ಅಂತ ಆರೋಪ ಮಾಡ್ತಿದ್ದಾರೆ. ಧಾರ್ಮಿಕ ದತ್ತಿ ಅಧಿಕಾರಿ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರೇ ಕ್ರಮ ತೆಗೆದುಕೊಳ್ಬೇಕು ಅಂತಾನೂ ಹೇಳಿದ್ದಾರೆ. ಹಾಗೆ Mailara Lingeshwara ದೇವರು ಹುಟ್ಟಿದಾಗಿನಿಂದ ನಡೆದಿದ್ದ ಧಾರ್ಮಿಕ ಕಾರ್ಯಗಳು ನಡೆದಿಲ್ಲ. ವೈಯಕ್ತಿಕ ಸಮಸ್ಯೆ, ಜಗಳ, ದ್ವೇಷ ಏನೇ ಇದ್ರೂ ಭಕ್ತರು ಬಂದಾಗ ಈ ರೀತಿ ಮಾಡಬಾರದು ಅಂತಾನೂ ಹೇಳಿದ್ದಾರೆ. ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ತಿಳಿಸಿದ್ದಾರೆ. ಈಗ ಭಕ್ತರಲ್ಲಿ ಸಹಜವಾಗಿಯೇ ಒಂದ್ ರೀತಿ ಗೊಂದಲ ಉಂಟಾಗಿದೆ. Karnika ನುಡಿದ ಭವಿಷ್ಯವನ್ನ ನಂಬೇಕಾ ಬೇಡ್ವಾ ಅನ್ನೋದ್ರ ಬಗ್ಗೆ ಜನ ಮಾತನಾಡ್ಕೊಳ್ತಿದ್ದಾರೆ.